ರೌಡಿ ಶೀಟರ್ ಧನರಾಜ್ ಬೋಲಾ ಮೇಲೆ ಅಟ್ಯಾಕ್ ಪ್ರಕರಣ, ಮತ್ತೋರ್ವ ಕಿಂಗ್ ಪಿನ್ ಆರೋಪಿ ರವಿ ಬಂಧನ. ಬಡಿದಾಟದಲ್ಲಿ ಎರಡು ಬೆರಳುಗಳನ್ನ ಕಳೆದುಕೊಂಡಿರುವ ಆರೋಪಿ. ಎಸ್ ನಂಜನಗೂಡಿನಲ್ಲಿ ರೌಡಿ ಶೀಟರ್ ಧನರಾಜ್ ಬೋಲಾ ಮೇಲೆ ಅಟ್ಯಾಕ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಂಜನಗೂಡು ಪೊಲೀಸರು ಮತ್ತೋರ್ವ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಘಟನೆ ನಡೆದು ಹದಿನಾಲ್ಕು ದಿನಗಳ ನಂತರ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ರವಿ ಅಲಿಯಾಸ್ ಟ್ರಾವಿ ಬಂಧಿತ ಆರೋಪಿಯಾಗಿದ್ದು, ಚಾಮರಾಜನಗರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರವಿ ಪೊಲೀಸರ ಅತಿಥಿಯಾಗಿದ್ದಾನೆ. ನವೆಂಬರ್ ಇಪ್ಪತ್ತೊಂದರಂದು ಧನರಾಜ್ ಬೋಲಾ ಮೇಲೆ ತಂಡ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿತ್ತು. ಹಲ್ಲೆ ನಡೆಸಿದವರ ಪೈಕಿ ರಘು ಹಾಗೂ ಕಾರ್ತಿಕ್ ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ರವಿ ತಲೆಮರೆಸಿಕೊಂಡಿದ್ದ ಆರೋಪಿ ರವಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ರು. ಅಟ್ಯಾಕ್ ನಡೆದ ಸಂದರ್ಭದಲ್ಲಿ ಧನರಾಜ್ ಬೋಲಾನ ಹಿಡಿದಿದ್ದ ರವಿಗೆ ಆಯತಪ್ಪಿ ಲಾಂಗ್ ಏಟು ಬಿದ್ದಿದೆ. ರಘು ಬೀಸಿದ ಏಟು ಆಯತಪ್ಪಿ ರವಿ ಕೈಗೆ ಬಿದ್ದ ಪರಿಣಾಮ ಎರಡು ಬೆರಳುಗಳು ಕಟ್ಟಾಗಿವೆ. ಅಂದಿನಿಂದ ತಲೆ ಮರೆಸಿಕೊಂಡಿದ್ದ ರವಿ ಚಾಮರಾಜನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಸದ್ಯ ರವಿ ಈಗ ಜೈಲು ಹಕ್ಕಿಯಾಗಿದ್ದಾನೆ. Bureau report Jaishankar, N K S T V four, Nanjangud.